ಹಾಯ್ ಎಲ್ರಿಗೂ ನಮಸ್ಕಾರ, welcome back my YouTube channel ಅಂತ ಹೇಳ್ತಾ ಈ ವಿಡಿಯೋದಲ್ಲಿ ಸಿಂಪಲ್ಲಾಗಿ ಗೀ ರೈಸ್ ಮಾಡೋದು ಹೇಗೆ ಅಂತ ತೋರ್ಸೋಕೆ ಹೊರಟಿದ್ದೀನಿ. ಫಸ್ಟ್ಲಿ ಗೀ ರೈಸ್ ಮಾಡೋದಕ್ಕೆ ಬೇಕಾಗಿರುವಂಥದ್ದು ಒಂದೆರಡು ಆನಿಯನ್, ಒಂದು ಏಳೆಂಟು ಹಸಿಮೆಣ್ಸಿನ್ಕಾಯಿ, ಪುದೀನ ಸೊಪ್ಪು, ಕೊತ್ತಂಬರಿ ಸೊಪ್ಪು, ಒಂದು ಬೌಲಲ್ಲಿ ಅರ್ಧದಷ್ಟು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್, ಹಾಲು, ತುಪ್ಪ ಮತ್ತು ನೀರಲ್ಲಿ ನೆನೆಸಿರುವಂಥ ಪಲಾವ್ ಎಲೆ, ಏಲಕ್ಕಿ, ಮರಾಠ ಮೊಗ್ಗು, ಲವಂಗ, ನೆಕ್ಸ್ಟು ಒಂದು ಹಾಫ್ ಕಪ್ ಮೊಸರು ಮತ್ತು ಎಣ್ಣೆ. ನೋಡ್ತಿರಲ್ಲ, ಈ ಕ್ವಾಂಟಿಟಿಲಿ ತೊಗೊಬೇಕು. ನಾವು ಮಾಡ್ತಿರೋದು ಮೂರು ಪಾವು ಅಕ್ಕಿಗೆ, ಅಂದರೆ ತ್ರೀ ಗ್ಲಾಸಸ್ ಆಫ್ ರೈಸಿಗೆ ನಾವು ಇದನ್ನು ಮಾಡೋಕ್ಕೆ ಹೊರಟಿದ್ದೀವಿ. ಸೊ ಅಷ್ಟಕ್ಕೆ ಎಷ್ಟು ಐಟಮ್ ಬೇಕು, ತುಂಬ ಈಸಿಯಾಗಿ ಇದನ್ನು ಮಾಡ್ಬೋದು. ಫಸ್ಟ್ಲಿ ಸ್ಟವ್ನ ಹಚ್ಕೊಂಡು ಅದಕ್ಕೆ ಆಯಿಲ್ ಹಾಕಬೇಕು. ಎಣ್ಣೆನ ಹಾಕಿದ ನಂತರ ಎತ್ ತೆಗೆದಿಟ್ಕೊಂಡಿರುವಂಥ ತುಪ್ಪನೂ ಕೂಡ ಹಾಕಬೇಕು. ಎರಡನ್ನೂ ಸ್ವಲ್ಪ ಕಾಯೋದಕ್ಕೆ ಬಿಟ್ಟು ಅದಕ್ಕೆ ಕಟ್ ಮಾಡಿರುವಂತಹ ಹಸಿಮೆಣ್ಸಿನ್ಕಾಯಿನ ಹಾಕಿ ಫ್ರೈ ಮಾಡಬೇಕು. ನೋಡ್ತಿದ್ದೀರಲ್ಲ, ಫಸ್ಟ್ಲಿ ಹಸಿಮೆಣ್ಸಿನ್ಕಾಯಿನ ಆ್ಯಡ್ ಮಾಡ್ತಿದ್ದೀವಿ. ಹಸಿಮೆಣ್ಸಿನ್ಕಾಯಿನ ಫ್ರೈ ಆದಮೇಲೆ ಈರುಳ್ಳಿನ ಹಾಕಬೇಕು. ಈರುಳ್ಳಿ ಹಾಕಿದ ನಂತರ ಅದಕ್ಕೆ ಒಂದು ಗೋಡಂಬಿ, ಗೋಡಂಬಿ ಹಾಕಬೇಕು, ಬಟ್ ನಮ್ಮ ಮನೇಲಿ ಯಾರೂ ಅಷ್ಟಾಗಿ ಲೈಕ್ ಮಾಡಲ್ಲ, ಅದಕ್ಕೆ ಸ್ವಲ್ಪ ಒಂದು ನಾಲ್ಕು ವೀಡಿಯೋಗೋಸ್ಕರ ಒಂದೆರಡು ಮೂರು ಹಾಕಿದೆ. ಹಾಕಿ ಚೆನ್ನಾಗಿ ಇದನ್ನು ಫ್ರೈ ಮಾಡ್ಕೊಳ್ಬೇಕು. ನೆಕ್ಸ್ಟ್ ಇದಕ್ಕೆ ನೆನೆಸಿಟ್ಕೊಂಡಿರುವಂಥ ಲವಂಗದೆಲೆ, ಏಲಕ್ಕಿ ಲ ಮತ್ತು ಪಲಾವ್ ಎಲೆ ಇದನ್ನು ಹಾಕಿ ಚೆನ್ನಾಗಿ ಫ್ರೈ ಮಾಡಬೇಕು. ತುಂಬ ಈಸಿ ಮೆಥಡಲ್ಲಿ ಇದನ್ನು ಮಾಡ್ತಿರೋದು. ನೆಕ್ಸ್ಟ್ ಮೂರು ಲೋಟ ಅಕ್ಕಿ, ಮೂರು ನಮ್ಮ ಕಡೆ ಮೂರು ಪಾವು ಅಂತೀವಿ, ಮೂರು ಪಾವು ಅಕ್ಕಿನ ಚೆನ್ನಾಗಿ ತೊಳೆದಿಟ್ಕೊಳ್ಬೇಕು. ನೋಡ್ತಿದ್ದೀರಲ್ಲ, ಇದಕ್ಕೆ ಮೂರು ಲೋಟ ಅಕ್ಕಿಗೆ ಮೂ ಡಬಲ್ ಆರು ಗ್ಲಾಸಸ್ ನೀರು ಹಾಕಬೇಕು. ಸೊ ಇದು ಚೆನ್ನಾಗಿ ಫ್ರೈ ಆಗ್ತಾ ಇದೆ ಈರುಳ್ಳಿ, ಹಸಿಮೆಣ್ಸಿನ್ಕಾಯಿ ಮತ್ತು ಹಾಕಿರೋದೆಲ್ಲ. ಇದಕ್ಕೆ ನೆಕ್ಸ್ಟು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ನ ಆ್ಯಡ್ ಮಾಡ್ತಿದ್ದೀವಿ. ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಈರುಳ್ಳಿ ಜೊತೆಗೆ ಚೆನ್ನಾಗಿ ಮಿಕ್ಸ್ ಆಗೋ ಥರ ಚೆನ್ನಾಗಿ ಫ್ರೈ ಮಾಡ್ಕೊಳ್ಬೇಕು. ಅದಕ್ಕೆ ಚೆನ್ನಾಗಿ ಫ್ರೈ ಮಾಡಿದ ನಂತರ ಹಾಲು ಮತ್ತು ಮೊಸರು ಎರಡನ್ನೂ ಹಾಕಬೇಕು. ಆ್ಯಕ್ಚುಲಾಗಿ ಗೀ ರೈಸ್ಗೆ ತುಂಬ ಟೇಸ್ಟ್ ಕೊಡೋದೇ ಇದು. ಹಾಲು ಮತ್ತು ಮೊಸರನ್ನ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಬೇಕು, ಸ್ವಲ್ಪ ಬೇಯೋದಕ್ಕೆ ಬಿಡಬೇಕು. ನೆಕ್ಸ್ಟು ತೊಳೆದಿಟ್ಕೊಂಡಿರುವಂಥ ಅಕ್ಕಿನ ಈ ಬೇಯ್ತಿರುವಂತಹ ಮಿಶ್ರಣಕ್ಕೆ ಹಾಕಬೇಕು. ನಾವು ಮೂರು ಪಾವು ಅಕ್ಕಿ ತೊಗೊಂಡಿದ್ವಿ, ಅದನ್ನು ಇವಾಗ ಹಾಕ್ತಿದ್ದೀವಿ. ನೋಡ್ತಿದ್ದೀರಲ್ಲ, ಸೊ ಅಕ್ಕಿ ಹಾಕಿ ಈರುಳ್ಳಿ ಮತ್ತು ಹಸಿಮೆಣ್ಸಿನ್ಕಾಯಿ ಎಲ್ಲ ಚೆನ್ನಾಗಿ ಮಿಕ್ಸ್ ಆಗೋ ಥರ ಚೆನ್ನಾಗಿ ಬಾಡಿಸ್ಬೇಕು. ಆ ಮಸಾಲೆ ಅಕ್ಕಿಗೆ, ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಅಕ್ಕಿಗೆ ಹಿಡಿಯೋ ಥರ ಚೆನ್ನಾಗಿ ತಿರುಗಬೇಕು.
ನೋಡ್ತಿದ್ದೀರಲ್ಲ, ತುಂಬ ಈಸಿ ಮೆಥಡ್ ಆ್ಯಂಡ್ ತುಂಬ ಟೇಸ್ಟಿಯಾಗಿ ಕೂಡ ಇರುತ್ತೆ. ಇದಕ್ಕೆ ಯಾವುದಾದ್ರೂ ಗ್ರೇವಿ ಇದ್ದರೆ ಚೆಂದ. ಇವತ್ತು ಮಂಡೇ ಆಗಿರೋದ್ರಿಂದ ಬರೀ ನಾವು ಗ್ರೇವಿ ಗೀ ರೈಸ್ ಮಾಡ್ಕೋತಿದ್ದೀವಿ. ಈಗ ಇದಕ್ಕೆ ಹೆಚ್ಚಿಟ್ಕೊಂಡಿರೋ ಪುದೀನ ಸೊಪ್ಪು ಮತ್ತು ಕೊತ್ತಂಬರಿ ಸೊಪ್ಪನ್ನ ಆ್ಯಡ್ ಮಾಡ್ತಿದ್ದೀವಿ. ಏನೂ ಗ್ರೇವಿ ಮಾಡಿಲ್ಲ, ತರಕಾರಿ ಸಾಗು ಥರ ಮಾಡಿಕೊಂಡು ಟೇಸ್ಟಿಗೆ ಚೆನ್ನಾಗಿರುತ್ತೆ. ಬಟ್ ನಾನ್ ವೆಜ್ ಮಾಡಿದಾಗ ಚಿಕನ್ ಗ್ರೇವಿ ಅಂತದ್ದು ಹಾಕಿದ್ರೆ ತುಂಬ ಚೆನ್ನಾಗಿರುತ್ತೆ ತಿನ್ನೋಕ್ಕೆ. ಸೊ ಇವಾಗ ನೀರು ಹಾಕ್ತಿದ್ದೀವಿ. ಮೂರು ಗ್ಲಾಸ್ ಅಕ್ಕಿಗೆ ಆರು ಗ್ಲಾಸ್ ನೀರು. ಈ ಅಕ್ಕಿ ಹಾಕಿ ಚೆನ್ನಾಗಿ ತಿರುಗ್ತಿದ್ದೀವಿ. ಅದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಆ್ಯಡ್ ಮಾಡ್ತಿದ್ದೀವಿ. ನೋಡ್ತಿರಲ್ಲ ಎಷ್ಟು ಕಮ್ಮಿ ಐಟಮ್ಸಲ್ಲಿ ಗೀ ರೈಸ್ನ ಪ್ರಿಪೇರ್ ಮಾಡ್ಬೋದಂತ. ಆಲ್ಮೋಸ್ಟ್ ಇದು ನಮ್ಮ ಮನೇಲಿ ಎಲ್ರಿಗೂ ಇಷ್ಟ, ಎಲ್ಲರೂ ಇಷ್ಟಪಟ್ಟು ತಿಂತಾರೆ. ಆ್ಯಂಡ್ ಮಕ್ಕಳು ಕೂಡ ಖಾರ ಇಲ್ದಿರೋದ್ರಿಂದ ನಾವು ಬರೀನೇ ತಿಂತೀವಿ, ನಾ ಹಂಚ್ಕೊಳ್ಳೋಕ್ಕೇನು ಇಲ್ಲ. ಇದಕ್ಕೆ ನಾನ್ ವೆಜ್ ಸಾಂಬಾರು ಅಥವಾ ಗ್ರೇವಿ ಇದ್ರೂ ಕಲ್ಸ್ಕೊಂಡು ತಿನ್ನೋಕೆ ತುಂಬ ಚೆನ್ನಾಗಿರುತ್ತೆ. ಬೇಯ್ತಾ ಇದೆ ಅಕ್ಕಿ ನೀರಿನ ಜೊತೆ. ನಮ್ಮಮ್ಮನಿಗೆ ನಮ್ಮಮ್ಮ ಮಾಡ್ತಿದ್ರು, ನನಗೆ ಮಾಡೋಕ್ಕೆ ಬರ್ತಿರಲಿಲ್ಲ. ಸೊ ಅಮ್ಮ ಮಾಡೋದು ಹೇಳ್ಕೊಡಮ್ಮ ಅಂತ ಕೇಳಿದೆ. ನಾನು ಕಲ್ತಂಗೂ ಆಗುತ್ತೆ, ವೀಡಿಯೋ ಮಾಡಿ ಶೇರ್ ಮಾಡ್ದಂಗೂ ಆಗುತ್ತೆ ಅಂತ ಇದನ್ನು ನಾನು ವೀಡಿಯೋ ಮಾಡ್ತಿದ್ದೀನಿ. ಚೆನ್ನಾಗಿ ಕುದೀತಾ ಇದೆ, ಫೈನಲಿ ಆಗ್ತಾ ಇದೆ. ಇನ್ನು ಸ್ವಲ್ಪ ಪಂಗಿದ್ರೆ ಗೀ ರೈಸ್ ರೆಡಿ. ನೋಡ್ತಿದ್ದೀರಲ್ಲ. ಸೊ ಫೈನಲಿ ರೆಡಿ ಆಯಿತು ಗೀ ರೈಸು. ಈಗ ಪ್ಲೇಟ್ಗೆ ಹಾಕಿ ಸರ್ವ್ ಮಾಡ್ತಿದ್ದೀವಿ. ಇದಕ್ಕಿವತ್ತೇನು ಗ್ರೇವಿ ಆರ್ ಏನು ಗೊಜ್ಜೇನೂ ಇಲ್ಲ, ಬರೀ ಪ್ಲೈನ್ ಪ್ಲೈನ್ ತಿನ್ನೋಕ್ಕೂ ತುಂಬ ಟೇಸ್ಟಿಯಾಗಿರುತ್ತೆ. ಮಕ್ಕಳು ಕೂಡ ಖಾರ ಇಲ್ದಿರೋದ್ರಿಂದ ತಿಂತಾರೆ. ಫೈನಲಿ ಗೀ ರೈಸ್ ರೆಡಿ ಆಯಿತು. ಆ್ಯಂಡ್ ಯಾರಿಗೆಲ್ಲ ಈ ವಿಡಿಯೋ ಇಷ್ಟ ಆಗಿದೆ ಲೈಕ್ ಮಾಡಿ ಅಂತ ಹೇಳ್ತಾ ವಿಡಿಯೋ ಮುಗಿಸ್ತಾ ಇದ್ದೀನಿ.